ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅವನು ಮತ್ತು ಶ್ರಾವಣಿ ಸೀರಿಯಲಲ್ಲಿ ಇವತ್ತು ಏನಾಗಿದೆ ಅಂತ ನೋಡೋಣ. ಹಿಂದಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಆ ಕಡೆಯಿಂದ ಕಾಫಿ ತೊಗೊಂಡು ಶ್ರಾವಣಿ ಅವ್ರ ಅಮ್ಮ ಬರ್ತಾ ಇರ್ತಾರೆ. ಆದ್ಯನೂ ಆ ಕಡೆಯಿಂದ ಬರ್ತಾಳೆ. ಆದ್ಯ ಬಂದ್ಬಿಟ್ಟು ಅಮ್ಮ ನಾನೇ ಕೊಡ್ತೀನಿ ಕೊಡಿ ಅಂತ ಕೊಡ್ತಾಳೆ. ಎಲ್ರಿಗೂ ಕಾಫಿ ಕೊಟ್ಬಿಟ್ಟು ನಿಂತ್ಕೊತಾಳೆ. ಆವಾಗ ಇವರ ಅಮ್ಮಯ್ಯ ಅವ್ರು ಏನು ಹೇಳ್ತಾರೆ, ಅಮ್ಮ ದೊಡ್ಡಮ್ಮ ಇವತ್ತು ಕಾಫಿ ಸೂಪರ್ ಆಗಿದೆ ನೋಡಿ, ಎಷ್ಟು ಸಖತ್ತಾಗಿದೆ ಅಂದರೆ ಸೂಪರ್ ಸೂಪರ್ ಅಂತ ಹೇಳ್ತಾರೆ. ಅದನ್ನು ಅವರಮ್ಮ ಏನು ಮಾಡ್ತಾರೆ, ಏ ಇದು ನಾನು ಮಾಡಿಲ್ಲ ಕಣೋ, ಎಲ್ಲ ಕ್ರೆಡಿಟ್ಸು ನಿನ್ನ ಹೆಂಡ್ತಿಗೆ ಸೇರಬೇಕು, ಅವಳಿಗೇನೆ ಹೇಳು, ಅವಳು ಮಾಡಿರೋದು ಕಾಫಿ ಅಂತ ಹೇಳ್ತಾರೆ. ಓ ಹೌದಾ ಅಂತ ಹೇಳ್ಬಿಟ್ಟು ಅಂತ ಇರ್ಬೇಕಂದ್ರೆ ಈ ಕಡೆ ರಿಷಿ ನೋಡ್ತಾ ಇರ್ತಾಳೆ, ಏನು ಹೇಳಲ್ಲ ಇವನು ಅಮ್ಮಯ್ಯ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾಳೆ. ಬಟ್ ಇವನು ಅಮ್ಮಯ್ಯ ಏನು ಮಾಡ್ತಾನೆ, ಡಿಯರ್ ಹೆಂಡತಿ ಸೂಪರ್ ಕಾಫಿ ಅಂತ ಹೇಳ್ತಾನೆ. ಹೇಳೋಣ ಅವಳಿಗೂ ಫುಲ್ ಖುಷಿ ಆಗುತ್ತೆ, ಇವಳಿಗೆ ಫುಲ್ ಶಾಕ್ ಆಗುತ್ತೆ ರಿಷಿಗೆ. ರಿಷಿಗೆ ಶಾಕ್ ಆಗೋಣ ಆದ್ಯ ನೋಡ್ತಾನೆ ಇರ್ತಾಳೆ. ಆಮೇಲೆ ಅವರಮ್ಮ ಏನು ಹೇಳ್ತಾ ಇರ್ತಾರೆ, ಏಯ್ ಅಂತ ಅಣ್ಣ ತಮ್ಮದಿರ ಇವಾಗ ನೆಕ್ಸ್ಟ್ ರಾ ರಕ್ಷಾಬಂಧನ ಬರ್ತಾ ಇದೆ ಕಣೋ, ರಕ್ಷಾಬಂಧನ ಗಿಫ್ಟ್ ಕೊಡಬೇಕಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಿರಿ ಅಂತ ಹೇಳ್ತಾರೆ. ಆವಾಗ ಇವರು ಅಮ್ಮಯ್ಯ ಅವ್ರು ಏನು ಹೇಳ್ತಾರೆ, ಅಣ್ಣ ಇವಾಗ ರಕ್ಷಾಬಂಧನಕ್ಕೆ ನಮ್ಮ ಕೈ ಜೇಬೆಲ್ಲ ಖಾಲಿ ಆಗುತ್ತೆ ನೋಡು, ಗಿಫ್ಟ್ ಅಂದರೆ ಫುಲ್ಲು ಜೇಬೆಲ್ಲ ಖಾಲಿನೇ ನೋಡು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಅಮ್ಮಯ್ಯವ್ರ ಅಣ್ಣ ಏನು ಹೇಳ್ತಾ ಇರ್ತಾರೆ ಅಂದರೆ, ಹೌದಲ್ವಾ, ನಮ್ಮ ರಿಷಿ ಗಿಫ್ಟ್ ಕೊಡಬೇಕು ಅಂದರೆ ಇರೋ ಬರೋದೆಲ್ಲ ಖಾಲಿ ಮಾಡಿಬಿಟ್ಟೆ ಕೊಡಬೇಕು ಅವ್ರಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆವಾಗ ಇವರು ರಿಷಿ ಅವ್ರು ಏನು ಹೇಳ್ತಾರೆ ಅಂದರೆ, ಏಯ್ ತಂಗಿಗೋಸ್ಕರ ಪ್ರಾಣ ಬೇಕಾದರೂ ಕೊಡಬೇಕು ಕಣೋ, ಗಿಫ್ಟ್ಗೆ ಈ ಥರ ಮಾತಾಡ್ತಿರಲ್ಲ ನೀವು ಅಂತ ಹೇಳ್ತಾ ಇರ್ತಾರೆ. ಓ ಅಂತ ಇವ್ರು ಖುಷಿಯಾಗಿ ನಗ್ತಾನೆ ಇರ್ತಾರೆ. ಆಮೇಲೆ ಇವರು ಅಮ್ಮ ಏನು ಮಾಡ್ತಾರೆ, ಆದ್ಯನ ಮುಖ ನೋಡ್ತಾರೆ. ಆದ್ಯ ಫುಲ್ಲು ಸು ಸಪ್ಪಗಾಗ್ಬಿಟ್ಟು ನಿಂತಿರ್ತಾಳೆ, ಯಾಕೆಂದರೆ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಆವಾಗ ಏನಾಯ್ತಮ್ಮ ಆದ್ಯ ಅಂತ ಇವ್ರ ಅಣ್ಣ ಅವ್ರ ಅಣ್ಣ ಕೇಳ್ತಾರೆ. ಕೇಳಿದಾಗ ಏನಿಲ್ಲ ಅಣ್ಣ ನೆನಪಾಯಿತು ಅಂತ ಹೇಳ್ತಾರೆ. ಹೌದಾ, ಏನು ಏನು ಯೋಚನೆ ಮಾಡಬೇಡಮ್ಮ, ಈ ಸತಿ ಹೊಸ ಪ್ಲ್ಯಾನ್ ಮಾಡಿದ್ದೀನಿ ನಾನು, ಚೆನ್ನಾಗಿ ರಕ್ಷಾಬಂಧನನ ಮಾಡೋಣ, ಅವರು ಬರ್ತಾರೆ ಬಿಡು, ಅಭಿನೂ ಬರ್ತಾರೆ ಬಿಡು, ಬಂದ್ಬಿಟ್ಟು ರಾಖಿ ಕಟ್ಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಬಟ್ ರಿಷಿ ಏನು ಹೇಳ್ತಾಳೆ, ಅಯ್ಯೋ ಏನು ಮಾತಂತ ಆಡ್ತೀರ ನೀವು, ಅಭಿ ಅಮ್ಮ ಅಭಿ ಬರ್ತಾನ, ಬರೋದೇ ಇಲ್ಲ, ಇಷ್ಟೆಲ್ಲ ಆದಮೇಲೆ ಅಭಿ ಹೆಂಗೆ ಬರ್ತಾನೆ ಅಂತ ಹೇಳ್ತಾ ಇರ್ತಾರೆ. ಅವರಮ್ಮ ಇದ್ದರೆ, ಏಯ್ ಸುಮ್ಮನೆ ಇರೇ, ಏನೇನು ಮಾತಾಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನಮ್ಮ ನೀನು ಹಿಂಗೆಲ್ಲ ಅಂತೀಯ ನನ್ನನ್ನು, ನಿಜ ಇಷ್ಟೆಲ್ಲ ಆದಮೇಲೆ ಅಭಿ ಹೆಂಗೆ ಬರ್ತಾರೆ, ಅಭಿ ಬಂದ್ಬಿಟ್ಟು ಹೆಂಗೆ ರಾಖಿ ಕಟ್ಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾಳೆ. ಏನಿಲ್ಲ ನೀನು ನಡುವೆ ಹಾಕಬೇಡ, ನೀನು ಸರಿ ಇಲ್ಲ ನಿನ್ನ ಬಾಯಿ ಅಂತ ಹೇಳ್ತಾರೆ. ಏನಮ್ಮ ಸರಿ ಇಲ್ಲ, ಇದ್ದಿದ್ದನ್ನು ಇದ್ದಂಗೆ ಹೇಳಿದ್ರೆ ಈ ಥರ ಮಾತಾಡ್ತೀಯ ನೀನು ಅಂತ ಹೇಳ್ತಾ ಇರ್ತಾರೆ. ಆವಾಗ ಇವ್ರ ಅಣ್ಣ ಏನು ಹೇಳ್ತಾ ಇರ್ತಾರೆ ಅಂದರೆ, ಶ್ರಾವಣಿ ಅವ್ರ ಅಣ್ಣ ಏನು ಹೇಳ್ತಾರೆ ಅಂದರೆ, ಏನು ಯೋಚನೆ ಮಾಡಬೇಡಮ್ಮ, ಈ ಸತಿ ನಾನು ಹೊಸದೊಂದು ಪ್ಲ್ಯಾನ್ ಮಾಡಿದ್ದೀನಿ, ಅಭಿ ಬರ್ ಬಂದು ರಾಖಿ ಕಟ್ಸ್ಕೋಬೇಕು ಅಂತಲೇ ಒಂದು ಸಖತ್ತಾಗಿರೋ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ರಿಷಿ ಏನು ಪ್ಲ್ಯಾನ್ ಮಾಡಿದ್ರು ಅಷ್ಟೇ, ಅಭಿ ಬರೋದಕ್ಕೆ ಚಾನ್ಸೇ ಇಲ್ಲ, ಬಂದ್ಬಿಟ್ಟು ರಾಖಿ ಕಟ್ಸ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ನಿನ್ನ ನಿನ್ನ ಬ ಏನು ಮಾಡೋದು, ನಿಂಗೆ ಎಷ್ಟು ಅಂದ್ರೂ ಬುದ್ಧಿನೇ ಬರೋಲ್ಲ ಅಂತ ಅವರಮ್ಮ ಬೈತಾ ಇರ್ತಾರೆ. ಅಯ್ಯೋ ಇವಳು ಈಗ ಮಾತಾಡಿದಾಳ ಅಂತಲ್ಲ ಅಂತನಾದ್ರೂ ಅಭಿನ ಕರೆಸ್ಬೇಕು ಅಂತ ಹೇಳ್ಬಿಟ್ಟು ಅವರಮ್ಮ ಹೇಳ್ತಾರೆ. ಆವಾಗ ಹಾಂ ಅದು ನಿಜನೇ, ಕರ್ಸೋಣ ಅಂತ ಹೇಳ್ಬಿಟ್ಟು ಇವರೆಲ್ಲ ಮಾತಾಡ್ಬೇಕಂದ್ರೆ ಅದೇ ಫುಲ್ ಖುಷಿ ಆಗುತ್ತೆ. ಈ ಕಡೆ ರಿಷಿ ಕೋಪ ಬಂದ್ಬಿಟ್ಟು ಎದ್ದೋಗ್ಬಿಡ್ತಾಳೆ ಅಲ್ಲಿಂದ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಶ್ರಾವಣಿ ಅವ್ರ ಮನೆ ತೋರಿಸ್ತಾರೆ.
ಗಂಡನ ಮನೆ ಅಭಿಮನೆನ ತೋರಿಸ್ತಾರೆ. ಅಭಿಮನೆಯಲ್ಲಿ ಇವಳು ಇವಳು ಡಿಂಪಿ ಮಾ ನಿಂತ್ಕೊಂಡು ಆ ಕಡೆಯಿಂದ ಈ ಕಡೆ ನಿಂತಿರ್ತಾಳೆ. ಈ ಕಡೆ ಚಕ್ರಿ ಅಂಕಲ್ ಬರ್ತಾರೆ. ಚಕ್ರಿ ಅಂಕಲ್ ಬಂದು, ಏ ಡಿಂಪಿ ಏನೇ ಮಾಡ್ತಾ ಇದೀಯ, ಏನಮ್ಮ ಮಾಡ್ತಾ ಇದೀಯ ಇಲ್ಲಿ ನೀನು ಅಂತ ಅಂದಾಗ ಫುಲ್ ಡಿಂಪಿಗೆ ಶಾಕ್ ಶಾಕ್ ಆಗಿಬಿಡುತ್ತೆ. ಯಾಕಮ್ಮ ಶಾಕ್ ಆದೆ, ಏನಾಯಿತು ಅಂತ ಹೇಳ್ಬಿಟ್ಟು ಕೇಳಿದಾಗ, ಏನಿಲ್ಲ ಅಂಕಲ್, ಸುಮ್ಮನೆ ಈ ಕಡೆಯಿಂದ ಆ ಕಡೆ ಇದು ಮಾಡ್ತಾ ಇದ್ದೆ ಅಂತ. ಏನಮ್ಮ ನೀನು ಇತ್ತಿತ್ಲಾಗ ಇಲ್ಲೇ ಇರೋದು ಜಾಸ್ತಿ ಆಗ್ತಾ ಇದೆ, ಕೆಲಸ ಇಲ್ವಾ ನಿನಗೆ, ಅಸಿಸ್ಟೆಂಟ್ ಆಗಿರೋದು ಇಲ್ಲೇ, ನಾನು ಪಿ ಎ ಆಗಿಬಿಟ್ಟು ಏನು ಕೆಲಸ ಮಾಡ್ತಾ ಇದೀಯ ಅಂತ. ಇಲ್ಲ ಅಂಕಲ್, ನೀವು ಆಫೀಸ್ಗೆ ಹೋಗ್ಬಿಟ್ಟು ಕೆಲಸ ನೋಡ್ಕೊಳ್ಳಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತಾರೆ. ನನ್ನ ನಾನು ಕೆಲಸ ನಾನು ಆಮೇಲೆ ನೋಡ್ಕೊತೀನಿ, ನಿಂದೇನು ಯಾಕೆ ಇಲ್ಲಿ ಬರ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ ತನ್ವಿ ಮತ್ತು ಮನ್ವಿದು ಇದು ಶಾಪಿಂಗ್ ಮಾಡೋದಿತ್ತಂತೆ, ಅದಕ್ಕೆ ಕ ಹೋಗಬೇಕಿತ್ತು ಅಂತ ಹೇಳ್ತಾರೆ. ಆಮೇಲೆ ಏನು ಮಾಡ್ತಾರೆ, ಈ ಕಡೆ ಶ್ರಾವಣಿ ಹೊರಗೆ ಒಳಗಡೆಯಿಂದ ಹೊರಗಡೆ ಬರ್ತಾರೆ. ಬಂದ್ಬಿಟ್ಟು ಡಾಕ್ಟ್ರ್ ಹತ್ರ ಮಾತಾಡ್ತಾರೆ. ಡಾಕ್ಟ್ರ್ ಹತ್ರ ಮಾತಾಡಿದಾಗ ಫುಲ್ ಖುಷಿ ಆಗ್ಬಿಟ್ಟು ಒಳ್ಳೇದು ಡಾಕ್ಟ್ರ್ ಹೇಳ್ತಾರೆ, ಇದು ನಂದು ಅಡ್ರೆಸ್ ಅಂತ ಅಡ್ರೆಸ್ಸು ಕೊಡ್ತಾರೆ. ಒಳ್ಳೇದು ಗುಣ ಆಗುತ್ತೆ ನಿಮ್ಮ ಚಿಕ್ಕಪ್ಪನಿಗೆ ಹೇಳ್ತಾರೆ, ದೊಡ್ಡಪ್ಪನಿಗೆ ಹುಷಾರಾಗುತ್ತೆ ಅಂತ ಹೇಳ್ತಾರೆ. ಅವಾಗ ಫುಲ್ ಖುಷಿ ಆಗುತ್ತೆ ಶ್ರಾವಣಿಗೆ. ಶ್ರಾವಣಿ, ಅಯ್ಯೋ ಏನೋ ನೆನಪಾರದೆ ನೋಡು ಬಿಂದು ಅಕ್ಕ ನಾನು ಅಂತ ಹೇಳ್ಬಿಟ್ಟು, ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು ಬಿಂದು ಅಕ್ಕ, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಣವಾ ಅಂತ ಹೇಳಿದಾಗ, ಅಯ್ಯೋ ಇವಾಗ ದೇವಸ್ಥಾನಕ್ಕೆ ಅಂತ ಇವಳು ಕೇಳ್ತಾಳೆ. ಹ್ಞೂ ಅಂತ ಹೇಳಿದಾಗ ಬಿಂದು ಅವಳು, ಓ ಸೂಪರ್ ಅಕ್ಕ ಹೋಗೋಣ, ದೇವಸ್ಥಾನಕ್ಕಾದ್ರೂ ಹೋದರೆ ಕೆಟ್ಟವ್ರದ್ದು ಬಣ್ಣ ಬಯಲಾಗುತ್ತೆ ಅಂತ ಹೇಳ್ತಾಳೆ. ಈ ಕಡೆ ಮಮತಾ ಏನು ಮಾಡ್ತಾ ಇರ್ತಾಳೆ ಅಂದರೆ, ಕೆಟ್ಟವ್ರ ಬಣ್ಣ ಬಯಲಾಗುತ್ತೋ ಇಲ್ಲ ನಿಮ್ಮ ದೊಡ್ಡಪ್ಪನ ಪ್ರಾಣ ಹೋಗುತ್ತೋ ನೋಡ್ಕೊಳ್ಳಿ ಅಂತ ಮನಸ್ಸಲ್ಲಿ ಅನ್ಕೊತಾ ಇರ್ತಾಳೆ. ಈ ಕಡೆ ಇವಳು ಸಖತ್ ಒಳಗಡೆನೆ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ ಶ್ರಾವಣಿ. ಸರಿ ಆಯಿತು ಅಂತ ಹೋಗೋಣ, ಈಗಾಗಲೇ ಹೋಗೋಣ ಬಾ ಅಕ್ಕ ಅಂತ ಹೇಳ್ಬಿಟ್ಟು ಬಿಂದು ಮತ್ತು ಶ್ರಾವಣಿ ಇಬ್ಬರು ಸೇರಿಬಿಟ್ಟು ಹೊರಗಡೆ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ತನ್ವಿ ಮತ್ತು ಮನ್ವಿ ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ಓ ತನ್ವಿ ಏನು ಹೇಳ್ತಾಳೆ ಅಂದರೆ, ಅಕ್ಕ ನಾ ಮನ್ವಿ ಇವಾಗ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅನ್ನಿಸ್ತಾ ಇದೆ, ದೇವಸ್ಥಾನಕ್ಕೆ ಹೋಗೋಣವಾ ಅಂತ ಹೇಳ್ತಾಳೆ. ಅಯ್ಯೋ ಸುಮ್ಮನಿರಮ್ಮ, ದೇವಸ್ಥಾನದಲ್ಲಿ ದೇವರಿದ್ರೇ ಒಳ್ಳೇದು, ಸುಮ್ಮನೆ ಏನಕ್ಕೆ ನೀನು ಅಂತ ಹೇಳಿದಾಗ, ಏ ಯಾಕೆ ಹಿಂಗೆ ಮಾತಾಡ್ತೀಯಾ ಅಂದಾಗ, ನಿನಗೆ ಒಳ್ಳೇದನ್ನು ಮಾಡೋದಕ್ಕೆ ಬರೋದೇ ಇಲ್ವಲ್ಲ, ಅದಕ್ಕೆ ದೇವಸ್ಥಾನದಲ್ಲಿ ದೇವರು ಇರಲಿ ಬಿಡು, ಇಂಥದ್ದೆಲ್ಲ ನಿಮ್ಗೆ ಗೊತ್ತಾಗಲ್ಲ ಅಂತ, ಕೆಟ್ಟವರೆಲ್ಲ ಮನೆ ಬಿಟ್ಟು ಹೋಗಲಿ ಅಂತ ದೇವಸ್ಥಾನಕ್ಕೆ ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ.